ಯಾರು ಬಂದಿದ್ ಕಂದ? ಅಯ್ಯೋ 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 ಅಯ್ಯೋ, ಆ ಪಿಂಕ್ ಬೇಡ ಅಂತ
ತಗೊಳ್ಳೋಣ.
ಅಲ್ಲ, ಅತ್ತಿ ಬರೋದೇ ಆ ಥರ ರಫ್ ಅಂತಲ್ಲ, ಆ ಥರ ನೆಟ್ಟೆಡ್ ಕ್ಲಾತ್ ಇದೆ ಇದು ಮಾಡೋಕ್ಕೆ ಟೈಮ್ ತಗೊಳ್ಳೋದು. ಸಂಡೇ ಅಲ್ವಾ? ನೋ ನೋ ನೋ, ಅಮ್ಮ ಅಮ್ಮ
ಸುಮ್ಮನಿರು ಅನ್ನೇ.
ಅಮ್ಮ ಅಮ್ಮ ಪುಟಾಣಿ ಹೊಡೆದ್ಲು. ಹೆಂಗೆ ಕೋಪ ಮಾಡಿದೆ? ಆಮೇಲೆ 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 ಹೆಂಗೆ ಮಾಡಿದೆ? ಮಾಡ್ಕೊಂಡ್ಬಿಡೋದು ನೋಡ್ಲಾ.
ಅಮ್ಮ ಮಾಡಮ್ಮ, ಅಲ್ಲಿ ಅಜ್ಜಿ ಜೊತೆ ಮಾಡ್ದೆ.
ಇವತ್ತು ವೆಯ್ಟ್ ಲಾಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಿಲೆಟ್ಸ್ ಪಲಾವ್ ಮಾಡ್ತಾಯಿದ್ದೀನಿ. ಇದು ಮಿಲೆಟ್ಸ್ ಕುಡೋಸ್ ಮಿಲೆಟ್ ಅಂತ ಕೂಡ ಹೇಳ್ತಾರೆ, ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ನ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ಥರ ಮಸಾಲ ಆ್ಯಡ್ ಮಾಡ್ತಾಯಿಲ್ಲ, because weight loss ಆಗೋದ್ರಿಂದ ಆ ಮಸಾಲಾನ ಆ್ಯಡ್ ಮಾಡ್ತಾಯಿಲ್ಲ. ನಾರ್ಮಲಾಗಿ ಅದೇ ಚಿಲ್ಲಿ ಮತ್ತು ಇದನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ನಾನು ಅದಕ್ಕೆ ಬೆಣ್ಣೆ ಹಾಕ್ಕೊಂಡೆ ಸ್ವಲ್ಪ, ಅದಕ್ಕೆ ಜೀರಿಗೆ ಸಾಸಿವೆನ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಅದಾದಮೇಲೆ ನೆಕ್ಸ್ಟ್ ನಾವು ಈರುಳ್ಳಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ವೆಯ್ಟ್ ಲಾಸಿಗೆ ಒಂದು ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ನಾನು ಎರಡು ದಿನಕ್ಕೆ ಒಂದು ಸರಿ ಮಾಡಿಟ್ಕೋತೀನಿ. ಸೊ ಪದೇ ಪದೇ ಮಾಡೋದಕ್ಕೆ ಇದಾಗಲ್ಲ, ಕೆಲಸಗಳು ಇರುತ್ತಲ್ವ ಈ ನಡುವೆ, ಹಾಗಾಗಿ ಸೊ ಶುಂಠಿ ಪೇಸ್ಟ್ ಹಾಕ್ತೀನಿ ಸ್ವಲ್ಪ. ಹಬ್ಬದ ಕೆಲಸ ಬೇರೆ ಎಲ್ಲ ಜಾಸ್ತಿ ಆಗಿದೆ ಈ ನಡುವೆ. ಅದಾದಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಬಿಟ್ಟು ವೆಜಿಟೇಬಲ್ಸ್ನ ಸ್ವಲ್ಪ ಸಾಲ್ಟ್ ಹಾಕಿ ವೆಜಿಟೇಬಲ್ನ ಕುಕ್ ಆಗೋದಕ್ಕೆ ಇಡ್ತೀನಿ. ಅದಾದಮೇಲೆ ಈ ಕಡೆ ಮಿಲೆಟ್ಸ್ನ ತೊಳೆದಿಟ್ಕೊಂಡು ಕ್ಲೀನಾಗಿ ನೋಡಿ, ಈ ಥರ ಮಿಲೆಟ್ಸ್ ಸಿಗುತ್ತೆ ನಿಮಗೆ. ಸೊ ಯೆಲ್ಲೋ ಕಲರ್ ಯೆಲ್ಲೋ ಇಶ್ ಇರುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ವಾಗಿ ಬರುತ್ತೆ. ಪಲಾವ್ ತಿಂತಿದ್ದೀವ ಅಂದರೆ ನಾರ್ಮಲ್ ಪಲಾವ್ಗೂ ಇದಕ್ಕೂ ಡಿಫ್ರೆನ್ಸೇ ಗೊತ್ತಾಗಲ್ಲ. ಸೊ ರೈಸ್ಗಿನ್ನ this is better ಅಂತ ಹೇಳ್ಬೋದು. ಸೊ ಅದನ್ನು ಕ್ಲೀನಾಗಿ ತೊಳ್ಕೊಂಡು ಒಂದು ಐದು ನಿಮಿಷ ನಿಲ್ಸ್ ನೆನೆಸ್ಕೊಂಡು ಹಾಕಬೇಕಾಗತ್ತೆ. ಅದು ಸ್ವಲ್ಪ ನೆನಿಬೇಕು, ಇಲ್ಲಾಂದರೆ ಒಂಥರ ಗಟ್ಟಿ ಗಟ್ಟಿ ಥರ ಅನಿಸುತ್ತೆ. ಸೊ ಅದಾದಮೇಲೆ ಒಂದು ಎರಡು ವಿಷಲ್ ಅಷ್ಟೇ ಸಾಕು. ಮಾಡಿದ್ರೆ ನಾರ್ಮಲಾಗಿ ಏನು ನೀರು ಹಾಕ್ತೀವಿ ಅಷ್ಟು ಬಿಸಿ ಬಿಸಿಯಾದ ರುಚಿ ರುಚಿಯಾದ ಏನಿದು ಮಿಲೆಟ್ಸ್ ಪಲಾವ್ ರೆಡಿ ಆಗುತ್ತೆ. ಸೊ ತುಂಬಾ ಇಷ್ಟ ನನಗೆ ಈ ಥರ ಏನಾದರೂ ಮಾಡ್ಕೊಂಡು ತಿನ್ಬೇಕಂತ. ಅದು ಬೇರೆ ಯಾರಾದರೂ ಮಾಡಿಕೊಡ್ತಾರಲ್ಲ, ಅದಂತೂ ಇನ್ನೂ ಇಷ್ಟ ಆಗುತ್ತೆ. ವೆಯ್ಟ್ ಲಾಸ್ ಮಾಡುವಾಗ ಏನೋ ಒಂದು ಇದು ಮಾಡಿಕೊಂಡು ಗೋಲ್ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡೋಣ ಅಂತೇಳಿ ತೀರ್ಮಾನ ಮಾಡ್ಕೊಂಡು ಮಾಡ್ತಿದ್ದೀನಿ. ಸೊ ತುಂಬಾ ನನಗೆ ಒಂಥರ ಕಂಫರ್ಟಬಲ್ ಆಗ್ತಾಯಿಲ್ಲ. ಬೇರೆಯವ್ರಿಗೆ ಅನ್ನೋದು ಪ್ರಶ್ನೆಗಿಂತ ನನಗೆ ನನಗೆ ಕಂಫರ್ಟಬಲ್ ಆಗಲಿಲ್ಲ ಅಂದಾಗ ನಾನು ಈ ಥರ ಇದು ಮಾಡ್ತೀನಿ. ಸೊ ಊಟಕ್ಕೆ ನೋಡಿ ಇದು ಎಷ್ಟು ಚೆನ್ನಾಗಿ ಬರ್ತಿದೆ, ನಿಮ್ಗೆ ಕಾಣಿಸ್ತಿರ್ಬೋದು ಇಲ್ಲಿ. ಸೊ ರೈಸ್ದೇ ಅನ್ನೋ ಥರ ಫೀಲ್ ಆಗುತ್ತೆ, ಬಟ್ ರೈಸ್ ಅಲ್ಲ, ಮಿಲೆಟ್ಸು ತುಂಬಾ ಒಳ್ಳೆಯದು ದೇಹಕ್ಕೆ. ವಿನಿ ವಿಟಮಿನ್ಸು ಮಿನರಲ್ಸ್ ಎಲ್ಲ ಇರುತ್ತೆ. ಅದರಿಂದ ನಮಗೆ ಬಾಡಿಗೆ ಬೇಕಾಗಿತ್ತಂತ ಬೇಕಾಗಿರ್ತಕ್ಕಂಥ ಗುಡ್ ಫ್ಯಾಟ್ನ ನಮಗೆ ಕೊಟ್ಟು ದಪ್ಪ ಆಗದಿರೋ ಥರ ನೋಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇದ್ರ ಜೊತೆ ಏನೇನೆಲ್ಲ ತೊಗೋತೀನಿ ಅಂದರೆ, ಮಧ್ಯಾಹ್ನ ಸರಿ ಊಟಕ್ಕೆ ಕೂತಾಗ ವೆಜಿಟೇಬಲ್ಸು ಮತ್ತು ಒಂದು ಸ್ವಲ್ಪ ಕರ್ಡು. ಇವತ್ತು ಬರೀ ಇದೇ ತೊಗೊಳ್ತಾ ಇದ್ದೀನಿ, ಸೌತೆಕಾಯಿ ಮತ್ತು ಇದು. ಸೊ ಸ ತರಕಾರಿ ಎಲ್ಲ ಹಾಕಿರೋದ್ರಿಂದ. ಬೇರೆ ದಿನಗಳಲ್ಲಿ ಸ್ವಲ್ಪ ಪ್ರೋಟೀನು, ಪಲ್ಯ, ಸಲಾಡು ಆ ಥರದ್ದೆಲ್ಲ ತೊಗೊತೀನಿ, ಒಂದು ಫೈವ್ ಐಟಮ್ಸ್ ಇರೋ ಥರ. ಸೊ ಆವಾಗ ತಿನ್ನೋಕ್ಕೂ ಒಂಥರ ತಟ್ಟೆ ನೋಡೋದಕ್ಕೂ ಖುಷಿ ಆಗುತ್ತೆ, ನೋಡ್ತಾನೆ ಹೊಟ್ಟೆ ತುಂಬಿಡುತ್ತೆ. ಸೊ ಸ್ವಲ್ಪ ಇರುತ್ತಲ್ಲ, ಸೊ ಇಷ್ಟೊಂದು ಇದೆಯಾ ಅನ್ನೋ ಥರ ಆಗುತ್ತೆ. ಸೊ
ಬಂದಿದ್ದು ಅಯ್ಯೋ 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 ಅಯ್ಯೋ, ಸಮಾಧಾನ.
ಉಯ್ ಉಯ್ ಬಿಡು ಬಿಡೋದು.
ಯಾರು ಬಂದಿದ್ ಕಂದ? ಅಯ್ಯೋ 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 ಅಯ್ಯೋ
ಬಂಗಾರಿ
ಅಯ್ಯೋ, ಯಾರು ಬಂದಿದ್ ಕಂದ? ನಿನ್ನ ಕರ್ಕೊಯ್ತಾರೆ ಅನ್ಕಂದ.
ಎಲ್ಲಿಗೆ ಬಂದವ?
ಏನ ನೋಡಿದ ತಕ್ಷಣ ಉಯ್ ಉಯ್ ಅಂತ.
ಏನು ಗೊತ್ತೋ ನನಗೆ ನೋಡಿ ಬರವ.
ಅಮ್ಮನ ನೋಡಿ ಏನು ಖುಷಿನೋ ಖುಷಿನೋ ಮೇಡಮ್ಗೆ. ಆ್ಯಕ್ಚುಲಿ ಅವಳು ಲಿಫ್ಟ್ ಹತ್ರ ಏನಾದರೂ ಹೋದರೆ ಅವಳನ್ನೂ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವಳು ಯೋಚನೆ ಮಾಡೋದು. ಅದಲ್ಲದೆ ಫೋನಲ್ಲಿ ನೋಡ್ತಿರ್ತಾಳಲ್ವ, ಗೊತ್ತು ಮಾಡ್ತಾಳೋ ಇಲ್ವೋ ಅಂತ ಅಂದ್ಕೊಂಡೆ. ಆದರೂ ಅಜ್ಜಿ ಅಜ್ಜಿ ಅಂತ ಹೋದ್ಲು. ಅಮ್ಮಂಗೂ ಖುಷಿ ಆಯಿತು ಅವಳು ಓಡೋಗಿದ್ದು ನೋಡಿ. ನಮ್ಮ ಮನೆ ಯಾವಾಗಲೂ ಹಿಂಗೆ ಇರುತ್ತೆ, ಏನು ಅಂದ್ಕೊಂಬೇಡಿ. ಯಾಕೆ ಅಂದರೆ ಗೊತ್ತಿರುತ್ತೆ ಮಕ್ಕಳಿರೋ ಮನೆ. ನಾನು ಎಷ್ಟು ಮೇಲೆ ಎತ್ತಿಟ್ರೂ ಅವಳು ತೆಗ್ದು ತೆಗ್ದು ಕೆಳಗೆ ಹಾಕ್ತಾಳೆ. ಮನೆ ಕಸ ಗುಡಿಸಿ ಒರೆಸುವಾಗ ಎತ್ತಿಕ್ಕಿರ್ತೀನಿ, ಮತ್ತೆ ಅದೇ ಕತೆ ಮಾಡಿರ್ತಾಳೆ. ರಾತ್ರಿ ಎತ್ತಿಕ್ಕಿರ್ತೀನಿ, ಬೆಳಗ್ಗೆ ಎದ್ದರೆ ಅದೇ ಕತೆ ಮಾಡ್ತಾಳೆ. ನನಗಂತೂ ಅದರಲ್ಲೇ ಅರ್ಧ ಸಣ್ಣ ಆಗಬೇಕು ನೋಡಿದ್ರೆ ನಾನು ಒಳ್ಳೆ ಸಣ್ಣನೇ ಆಗಲ್ಲ ಅನ್ನೋಂಗೆ ಆಗ್ತೀನಿ.
ಅಮ್ಮ ಬಾಕ್ಲಾಕ್ ಬರೋಗು, ಹೋಗ್ ಬೇಗ.
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಿಂದ ನಾವು ಇದಕ್ಕೆ ಹೋಗ್ತೀವಲ್ಲ ಕಲ್ಲದಾಗೆ ಅಲ್ಲಿ.
ಹಾಂ.
ಲೈಟ್ ಹಾಕು. ಹಾಂ, ಲೈಟ್ ಏನು ಬೇಡ ಬಿಡು,
ನಾನು ಹಾಕ್ತೀನಿ, ನಂಗೆ ಬೇಕು.
ಬೇಡ ಲೈಟ್.
ಹ್ಞೂ.
ಅಡುಗೆ ಮನೆದು ಆಫ್ ಮಾಡಂಗಾರೆ.
ಆ ಬಾ
ಪಪ್ಪಾಯಣ್ಣ ನೀನು ಅರ್ಧ ತಗೊಂಡು ಅವಳಿಗೆ ಅರ್ಧ.
ಆ ಬಾತ್ರೂಮ್ ಅಂತೂ ಯಾವಾಗಲೂ ಹಾಕೇ ಇರುತ್ತೆ ಮೇಡಮ್.
ಪಪ್ಪಾಯ ಪಪ್ಪಾಯ ಅಂತಿದ್ದಲ್ಲ ನಾನು.
ಆ ರೂಮ್ದು twenty four hours running light.
ಹ್ಞೂ.
ಪಪ್ಪಿ
ನೋಡೋದು
ಪಪ್ಪಾಯ ತಂದಿತ್ತಂತ ಅಜ್ಜಿ.
ಮಾರ್ನಿಂಗ್ ಆಯ್ತಾ?
ಇದೇನೇ ನಿನ್ ಲಂಗ ಹೇಳಿದ್ದು?
ಇದೆಲ್ಲ ಕಣಮ್ಮ ಒಂಥರ ಕೇಸರಿ ಕಲರು, ಕೇಸರಿ ಅಂದ್ರೆ ಗೊತ್ತಿಲ್ಲ, ಗುಲಾಬಿ ಬಣ್ಣ ಆಯಿತು, ಕನಕಾಂಬರ ಹೂವಿನ ಬಣ್ಣ.
ಇದ
ಅದೆಲ್ಲ ಕೆಂಪುದೆಲ್ಲ.
ಅಯ್ಯೋ ಸುಮ್ಮನೆ ಹೋದ್ರೆ ತಗೊಬರ್ತಾರೆ.
ಇನ್ನೊಂದಿತ್ತು ಇಲ್ಲೇ ಎಲ್ಲ ಮಿಸ್ ಆಯ್ತೇನೋ ಬಿಡು, ನೋಡ್ಬೇಕಂಗಾರೆ.
ಇಲ್ಲ, ಅಲ್ಲಿ ಬಟ್ಟೆ ಒಳವನೆ ಬೇರೆ ಒಗ್ದಿಟ್ಟಿದ್ದೆ.
ಹಾಗೂ ಹಿಂಗೂ ಸಂಜೆ ಆಗೋಯ್ತು. ಟೈಮ್ ಹೆಂಗೆ ಓಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸರಿ shopping ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಅಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ದೀವಿ ಜಯನಗರ ಅಲ್ವಾ. ಅವ್ರಿಗೂ ಅಲ್ಲಿ ಎಲ್ಲ ಹಾಗೆ ಕುತ್ಕೊಂಡು ತೋರಿಸಿದ ಜಾಗ ಆದ್ರೂ ಅಲ್ಲೇ ಕುತ್ಕೊಂಡು ಕುತ್ಕೊಂಡು ಬೇ ಬೇಜಾರಾಗಿರುತ್ತಲ್ಲ ಊರುಗಳಲ್ಲಿ, ಇಲ್ಲೇನಾದರೂ ನೋಡಲಿ ಆ್ಯಂಡ್ ಡಿಫ್ರೆಂಟ್ ಫುಡ್ಗಳನ್ನೆಲ್ಲ ಅವ್ರಿಗೆ ಟ್ರೈ ಮಾಡ್ಸೋಣ ಅಂತ ನನ್ನ ಆಸೆ. ಯಾವಾಗಾದರೂ ಬಂದರೆ ಹಿಂಗೆಲ್ಲಾದರೂ ಕರ್ಕೊಂಡು ಹೋಗ್ತಿರ್ತೀನಿ ಮಾಲ್ ಅಥವಾ ಕಾಂಪ್ಲೆಕ್ಸ್ ಆ ಥರ. ಸರಿ ಅಂತೇಳಿ
ಏನು ಬಟ್ಟೆ ತಾಳದೇನೆ ಇವಳಿಗೆ? ಇಲ್ಲ ಅವನಿಗೆ ತಾಳದ, ಅವನಿಗೆ ತಾಳದ, ಇವಳಿಗೆ ತಾಳದ, ಏನು ಹೇಳು?
ತಗೋ ಬೇಕಾದ್ರೆ ಯಾವ್ದಾದ್ರು ಇಷ್ಟ ಇದ್ರೆ. ಹಾಂ, ತಗೋ. ಇವಳಿಗೂ ಇದಕ್ಕೆ ತಗೋಬೇಕಲ್ಲ ಹೆಂಗಿದ್ರೆ ಉಗಾದಿಗೆ.
ಇವಳಿಗೆ ಫಸ್ಟ್ ತೆಗೆದುಬಿಡೋಣ, ಆಮೇಲೆ ಅವ್ನು ರೇವಂತಿಗೆ ತೆಗಿಯೋಣ ಅಂತ ಅಂದ್ಕೊಂಡು ಫಸ್ಟ್ ಇವಳಿಗೆ ತೆಗಿಯೋ ಶಾಪ್ಗೆ ಬಂದ್ವಿ. ಯಾವಾಗಲೂ ಇಲ್ಲೇ ಎರಡು ಶಾಪ್ ಇದೆ ಅಕ್ಕಪಕ್ಕದಲ್ಲೇ, ಒಂದು ಶಾಪ್ ಬಿಟ್ಟು ಒಂದು ಶಾಪ್ ಆ ಥರ ಅಲ್ಲೇ ಸಿಗುತ್ತೆ ಯಾವಾಗಲೂ ಅವಳಿಗೆ ಪರ್ಫೆಕ್ಟಾಗಿ ಮತ್ತು ನಮಗೇನು ಬೇಕಿರುತ್ತೆ ಆ ಥರ. ನಾನು ಈ ಸರಿ ಡಿಫ್ರೆಂಟಾಗಿ ಏನಾದರೂ ತೆಗಿಯೋಣ.
ಲಂಗ ಬ್ಲೌಸ್ ಥರ ತೆಗೆದು ತೆಗೆದು ಅವಳಿಗೂ ಪಾಪ ಬೋರ್ ಆಗಿಬಿಡುತ್ತೆ ಹಾಕಿ ಹಾಕಿ. ಆ ಪಿಂಕ್ ಬೇಡ ಅಂತ.
ಇಲ್ಲ, ಇದು
ತಗೊಳ್ಳೋಣ.
ಅಲ್ಲ, ಬರೋದೇ ಆ ಥರ ರಫ್ ಅಂತಲ್ಲ, ಆ ಥರ ನೆಟ್ಟೆಡ್ ಕ್ಲಾತ್ ಬರೋದೇ ಹಂಗೆ. ಬಟ್ ಬೇರೆ ಏನಮ್ಮ, ರೆಡ್ ತಗೊಳ್ಳೋಣ. ಕೈ ಕೊಡ್ಕಂದ
ಚೆನ್ನಾಗೈತೆ ಕಣೆ.
ಈ ಕಡೆ ಕೈ ಕೊಡಪ್ಪ, ಇಲ್ಲಿ ಇಲ್ಲಿ ಕೊಡು, ಅಲ್ಲಲ್ಲ ಇರಿರು. ಇದೇ ದೊಡ್ಡದಿದೆ, ಸಾಕಲ್ವಾ?
ಹ್ಞೂ ಹ್ಞೂ ಸೂಪರ್.
ಇಲ್ಲ ಚೆನ್ನಾಗಿಲ್ವಾ ಮೇ?
ಹ್ಞೂ
ಕೆಳಗಡೆ ನೋಡ್ ಮಗ, ಒಳಗಡೆ ಹರಿದ ಇದು ಹೊಲಿಗೆ ಬಿಟ್ಟಿತ್ತು ಅಂತ ಅಲ್ವಾ?
ಸರಿ, ಪ್ರಿನ್ಸೆಸ್ ಎಲ್ಲಿ? ಇಲ್ಲ ಇಲ್ಲ, ಅದು ಇದು ಇದು ತೊಗೊಳ್ಳೋಣ, ಬೇರೆದು ನೋಡೋಣ. ಹ್ಞೂ, ಎಲ್ಲ ತೆಗ್ದು ಕೊಡ್ತಾರೆ.
ಇದು ಆಫ್ ಮಾಡಿ.
ಇಲ್ಲಿ ವೈ ಒಂದು ವೈಟ್ ಆ್ಯಂಡ್ ರೆಡ್ ಕಾಂಬಿನೇಷನ್ದು ಎಷ್ಟು ಚೆನ್ನಾಗಿತ್ತು ಕ್ಯೂಟಾಗಿ ಅಂತ ಹೇಳಿದ್ರೆ ಆ ಫ್ರಾಕು. ಏನಂದರೆ ಅದು ಶಾರ್ಟೇ ಬರುತ್ತೆ. ನಮ್ಮ ನನಗೇನು ಗೊತ್ತಾ, ಅವಳಿಗೆ ಲೆಂತ್ ಇರಬೇಕು, ಬೇಗ ಬೆಳಿತಾಳಲ್ವ ಅದು, ಆಮೇಲೆ ಶಾರ್ಟ್ ಆಗಿಬಿಡುತ್ತೆ ಅಂತೇಳಿ ಈ ಥರ ಶಾರ್ಟ್ ಡ್ರೆಸ್ ತೆಗಿಯೋದೇ ಇಲ್ಲ ನಾನು. ಸೊ ಈ ಸರಿನಾದರೂ ಸ್ವಲ್ಪ ಶಾರ್ಟ್ ತೆಗಿ ಅಂತೇಳಿ ನನ್ನ ತಂಗಿ ನಮ್ಮಮ್ಮ ಎಲ್ಲ ಹೇಳ್ತಿದ್ರು. ನಾನಿಲ್ಲ, ದೊಡ್ಡದೇ ತೆಗಿಯೋದು ಅವಳಿಗೆ, ಹಾಕೋದು ಒಂದೇ ಸರಿ ಆಯಿತಾ, ಮತ್ತೆ ಇನ್ನು ಯಾವಾಗಲೂ ಹಾಕೋದು ಆ ಡ್ರೆಸ್ಗಳನ್ನ, ಅಷ್ಟರೊಳಗೆ ಗುಡ್ಡನೇ ಆಗೋಗಿರುತ್ತೆ, ಅದಕ್ಕೆ ಯಾಕೆ ಅಂತ ತೆಗಿಯಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಕಾಂಪ್ಲೆಕ್ಸ್ ಒಳಗಡೆ ಹೋಗೋಣ, ಒಂದು ವಿಸಿಟ್ ಹಾಕೊಂಬರೋಣ. ಏನಾದರೂ ಗೊತ್ತಾ, ಏನೂ ಪ್ಲ್ಯಾನ್ ಇರಲ್ಲ. ಸೊ ಹೋದ್ಮೇಲೆ ಅಲ್ಲಿ ಏನಾದರೂ ತೊಗೋಬೇಕಂತ ಅನಿಸುತ್ತೆ, ಮಾಡುತ್ತೆ. ಇಲ್ಲಿಂದ ಒಂದು ಪ್ಲ್ಯಾನ್ ಹಾಕ್ಕೊಂಡು ಹೋಗಿರ್ತೀವಿ ಆಯಿತಾ. ಬಟ್ ಅಲ್ಲಿ ಹೋದ್ಮೇಲೆ ಪ್ಲ್ಯಾನ್ಸ್ ಎಲ್ಲ ಚೇಂಜಾಗಿ ಏನೇನೋ ತರ್ತೀವಿ. ಸರಿ, ಅದಕ್ಕೆ ಕಾ ಒಂದು ರಿಬ್ಬನ್ ಕೂಡ ತೊಗೊಳ್ಳೋಣ ಅಂತೇಳಿ ತೊಗೋತಾ ಇದ್ದೀನಿ. ರಿಬ್ಬನ್ ತೊಗೊಳ್ಳುವಾಗ ನೀವು ಮಧ್ಯದಲ್ಲಿ ಹಲ್ ಥರ ಇರುತ್ತಲ್ವ, ಸೊ ಈ ಕೋಮ್ಗಳ ಥರ ಇರುತ್ತಲ್ಲ, ಆ ಮುಳ್ಳು ಥರ, ಆ ಥರ ತೊಗೊಳಕ್ಕೆ ಹೋಗ್ಬೇಡಿ, ಮಕ್ಳಿಗೆ ಹರ್ಟ್ ಆಗುತ್ತೆ. ಸೊ ಯಾಕೆಂದರೆ ನಾವು ಒಂದು ಸರಿ ತಗೋತಾ ಇದ್ವಿ, ಒಂದು ಲೇಡಿ ಹೇಳಿದ್ರು, ಯಾರಾದರೂ ಯಾವಾಗಾದರೂ ಒಂದು ಬಂದು ನಮ್ಗೆ ಏನಾದರೂ ತೊಗೋಬೇಕಾದ್ರೆ ಅಥವಾ ಏನಾದರೂ ಮಾಡಬೇಕಾದ್ರೆ ಏನಾರು ಹೇಳಿದ್ರೆ, ನಮ್ಮ ಮನೆಯವರು ಅದನ್ನು ಹೇಳಿರ್ತಾರೆ ಮುಂಚೆನೇ, ಯಾರಾದರೂ ಬಂದು ಒಳ್ಳೇದಕ್ಕೆ ನಮ್ಗೆ ಹೇಳಿರ್ತಾರೆ, ಆ ಟೈಮ್ನ ಬಿಟ್ಬಿಡು, ಅದಕ್ಕಿಂತ ಮೀರಿ ನಾನು ತೊಗೋತೀನಿ ಅಂತ ಹೋದರೆ ಏನಾದರೂ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಬೇಡ ಅಂತ ಹೇಳ್ಬಿಟ್ಟು ಅವತ್ತು ತೊಗೊಂಬಂದಿರಲಿಲ್ಲ. ಇದು ಅಲ್ಲದೆ ಇವಳಿಗೆ ಹಾಕಿದ್ರೆ ಅವಳು ಇಟ್ಕೊಳ್ಳಲ್ಲ, that is the problem. ತರಕ್ಕೆ ಇಷ್ಟು ದಿನ ಆದ್ರೂ ತರದೇ ಇರೋದಕ್ಕೆ ಅವಳಿಗೆ ರಿಬ್ಬನ್ ಹಾಕೋಣ ಹಾಕೋಣ ಏರ್ ಬ್ಯಾಂಡ್ ಅಂತ ಅನ್ಸುತ್ತೆ, ನನಗೆ ಆಸೆ ಆಗುತ್ತೆ ಎಲ್ಲ ಡ್ರೆಸ್ಗೂ. ಅವಳು ಕಿತ್ತು ಕಿತ್ತೆ ಅಷ್ಟು ಮುರಿದೇ ಹಾಕ್ತಾಳೆ. ಅವಳು ಬರ್ಡೇ ಟೈಮಲ್ಲಿ ಒಂದು ತೊಗೊಂಬಂದಿದ್ವಿ, ಹಾಕ್ಲೇ ಇಲ್ಲ, ಹಂಗೆ ಅವ್ರದ್ದೋಯ್ತು. ಪಾಪ ನನ್ನ ಮಗಳು ಏನೂ ಕೇಳಲ್ಲ ಆಯಿತಾ. ಈ ಬೆಲೂನ್ಗಳು ಈ ಥರ ಏನಾದರೂ ಕಾಣಿಸಿದ್ರೆ ಅದು ಬೇಕು ಬೇಕು ಅಂತೇಳಿ ಎಲ್ಲೋದ್ರೂ ಕೇಳುತ್ತೆ.
ಸಾಕು, ಎಷ್ಟು
ಅವ್ರು ಹೊಡಿತಾರೆ, ಕೊಡಕ್ಲ.
ಸಾಕಮ್ಮು, ಇನ್ನೊಂದು ದಿನ ಒಂದೊಂದು ತೊಗೊಂಡೋಗೋಣ, ದಿನ ಒಂದೊಂದು. ಬಾ, ಬೇಡವಾ? ಅದನ್ನು ಕಿತ್ಕೊಡ್ಲಾ? ಅದನ್ನು ಕಿತ್ಕೊಡ್ಲಾ? ಇನ್ನೇನಪ್ಪ?
ಇನ್ನ ಅವಳ ಕರ್ಕೊಂಡು ತಿರ್ಗಾಡಿರೋದ ಕಂಡಿದ್ದೆಲ್ಲ.
ಬೇಕು
ಇಲ್ಲ ಇಲ್ಲ, ಬೆಲೂನ್ ಒಂದೇ ಕೇಳೋದು.
ಅವಳು ಬೆಲೂನೇ. ಹ್ಞೂ, ನೀನು ಅಪ್ಪ
ನಂಗ್ ಲಂಗ ಅಂತ.
ನನಗೆ ನನಗೆ ತಕ್ಕೊಡೋದು ಇಲ್ಲೋ ಅವನದಂತಂದ್ರು ನಂದು ನಂದು ಅಂತ ಇದ್ಲು. ಚೆನ್ನಾಗಿದೆ ಈ ಥರದೊಂದು ಐತಲ್ಲ ಅವಳಿಗೆ, ಮೊನ್ನೆ ಹಾಕಿದ್ನಲ್ಲ. ಯಾರು ಇಲ್ವೇ ಇಲ್ಲ ಇಲ್ಲಿ,
ಯಾ ನೀವೇನಾ?
ತಗೊಳಲ್ಲ.
ನೀವಾ? ಹಾಂ, ಇಲ್ಲ ಇಲ್ಲ.
ಎಷ್ಟಿದು?
ಏನು ಗೊತ್ತಾ, ನನ್ನ ಮಗನ ತೆಗಿಯೋಕೆ ಹೋಗಲಿ ಆಗಲೂ ನಂಗೆ ಬೇಕು ನಂಗೆ ಬೇಕು ಅಂತ ಅಲ್ಲಿ ಫ್ರಾಕ್ನ ನೋಡಿ ಎಲ್ಲನೂ ಬೇಕು ಅಂದ್ರೆ ಮುಂಚೆ ಬರೀ ಬೆಲೂನ್ನ ಹೇಳ್ತಿದ್ಲ ಆಯಿತಾ. ಇವಾಗ ಏನಾದರೂ ಗೊಂಬೆ ಅಂಗಡಿ ಕರ್ಕೊಂಡೋದ್ರೆ ಅಥವಾ ಡ್ರೆಸ್ಗಳಿಗೆ ಹೋದರೆ ನಂಗೆ ಅದನ್ನು ಕೊಡಿಸು ಇದನ್ನು ಕೊಡಿಸು ಇದನ್ನು ಕೊಡಿಸು ಅದನ್ನು ಕೊಡಿಸು ಅಂತ ಅಂತಿರ್ತಾಳೆ. ಸೊ ನನ್ನ ಮಗಂಗೆ ಬಟ್ಟೆ ತೆಗೆದ್ರೆ ಅದನ್ನು ಕೊಡಿಸು ಅಂತ ಹೇಳ್ತಿದ್ದಾಳೆ. ಸರಿ ಅಂತೇಳ್ಬಿಟ್ಟು ನಮ್ಮ ಅಮ್ಮಂಗೆ ಯಾವಾಗಲೂ ದಾವಣಗೆರೆ ದೋಸೆ ತಿನ್ನಿಸಿರ್ಲಿಲ್ಲ. ಸೊ ನಮ್ಮ ಮನೆಯವ್ರಿಗೆ ಇದ್ರ ಕ್ರೇಜ್ ಅಂದರೆ ಟೂ ಮಚ್ ಕ್ರೇಜ್ ಅಂತ ಹೇಳ್ಬೋದು. ಅದಕ್ಕೇ ಅವ್ರಿಗೆ ಫುಡ್ ಅಂದ್ರೇ ಕ್ರೇಜು, ಅದು ಬೇರೆ ಪ್ರಶ್ನೆ. ಸೊ ಅಮ್ಮಂಗೆ ತಿನ್ಸ್ದಂಗೆ ಆಗುತ್ತೆ, ನಾವು ತಿನ್ಕೊಂಡು ಹೋದಂಗೆ ಆಗುತ್ತೆ ಅಂತಿಲ್ಲ. ಅವತ್ತು ರಶ್ ಇತ್ತು, ಸಂಡೇ ಯಾವತ್ತೂ ಹೋಗಬಾರ್ದು ಅಂತ ಹೇಳ್ತಾರೆ. ಸೊ ಸಂಡೇ ಹೋಗಿದ್ದಿದ್ದು ನಾವು, ತುಂಬಾ ರಶ್ ಇತ್ತು.
ಅಲ್ಲೇ ಕೂತ್ಬೇಕು. No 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 no, ಚುಟ್ಟ ಬರ್ತಾನೆ, ಕೈ ಬರ್ತಾನೆ. Sit simply, sit simply, don't get up. ನೋಡಲ್ಲಿ sound ಕೇಳಿಸ್ಕೊ, ಸುಮ್ಮನೆ ಕುತ್ಕೋಬೇಕು. ಹಾಂ ಹಾಂ, ಸುಮ್ಮನೆ ಕುತ್ಕೋಬೇಕು.
ಮಾಮ್
ಇಲ್ಲಿ ಬಾ, ಇಲ್ಲಿ ಅಜ್ಜಿ ಬಿಡು, ಹೋಗಲ್ಲ. ಅಜ್ಜಿ ಹತ್ರ ಬಾ, ಇಲ್ಲಿ ಅಜ್ಜಿ ಹತ್ರ ಬಾ.
ಇಲ್ಲ, ಇದು ಅಷ್ಟೇ ತಗೊಂತ.
ಏನು ವೇಟ್ ಮ್ಯಾನ್, ಸಂಡೇ ಅಲ್ವಾ ಇವತ್ತು? Otherwise will go there near the road, bus will come. Try ಮಾಡೋಣ. ಟೈಮ್ ತಗೊಳ್ಳೋದು ಸಂಡೇ ಅಲ್ವಾ? ನೋ ನೋ ನೋ, ಅಮ್ಮ ಅಮ್ಮ ಅಮ್ಮೋ, ಎಲ್ಲಿಗೆ ಹೋಗ್ತಿದ್ಯಾ ಯಾಕಂದ್ರೆ ಸುಮ್ಮನೆ ನಿಂತ್ಕೊ ಬಂಗಾರಿ.
ರೇಟ್ ಕೊಡೆ ಹಂಗೆ.
ಬಿಡ.
ಅಮ್ಮ ಅಮ್ಮ ಅಮ್ಮ, ಪುಟಾಣಿ ಹೊಡೆದ್ಲು ಅಮ್ಮ, ಪುಟಾಣಿ ಹೊಡೆದ್ಲು ನನಗೆ.
ಸುಮ್ಮನಿರುವನ್ನೇ.
ಅಮ್ಮ ಅಮ್ಮ, ಪುಟಾಣಿ ಹೊಡೆದ್ಲು ಅಮ್ಮ ಅಮ್ಮ ಅಮ್ಮ. ನೀನು ಹೊಡೆದ್ರೆ ನಂಗೆ ಏಟಾಯ್ತು ಗೊತ್ತಾ? ಅಮ್ಮ, ನೀನು ಹೊಡೆದ್ರೆ ನಂಗೆ ಪೆಟ್ಟಾಯ್ತು ಗೊತ್ತಾ? ಇನ್ನೂ ಹೊಡಿತಾಳೆ, ಇನ್ನೂ ಹೊಡಿತಾಳೆ. ನೋಡು ನೋಡು, ಏಟಾಗಲ್ಲ ನನಗೆ? ಹೊಡೆದ್ಯಾ ನನಗೆ?
ಏನಮ್ಮ ಅಳ್ತಾಳ? ಅಳ್ಬೇಡ ಬಿಡ, ಸಾಕು.
ನೋಡಿ ಬಂದು ಅಳ್ತಿತ್ತ. ಅವ್ವ ಅನ್ನೋ ಪ್ರೀತಿನೇ ಇಲ್ಲ ಅಲ್ಲನೇ ಬಂಗಾರಿ ನಿಂಗೆ? ಅದೇ ಅವ್ರ ಅಪ್ಪ ಅವ್ರ ಅಣ್ಣ ಅಳ್ತಿರ್ಲಿ, ಹೋಗಿ ಅಳ್ತಾಳೆ ಅಲ್ಲನೇ. ಅಮ್ಮ ನೀನು ನನ್ನ ಲವ್ ಮಾಡಲ್ವಾ? ಮಾಡಲ್ಲ. ಅಪ್ಪನ ಲವ್ ಮಾಡ್ತೀಯಾ? ಅಪ್ಪನೂ ಮಾಡಲ್ವಾ? ಅಣ್ಣನ ಲವ್ ಮಾಡ್ತೀಯಾ? ಮಾಡ್ತೀಯಾ? ಅಪ್ಪನ ಅಪ್ಪನ ಲವ್ ಮಾಡಲ್ವಾ? ಅಮ್ಮನ್ನ ಅಮ್ಮನ ಲವ್ ಮಾಡ್ತೀಯಾ? ಮಾಡ್ತೀಯಾ? ಮತ್ತು ಹೊಡೆದೊಡ್ದು ಕೂರಿಸ್ತಿದ್ಯಾ? ನಿಂಗೆ ಅಣ್ಣ ಮಾತ್ರ ಬೇಕಾ? ನೋಡಿ ಗಿಂಟದ ಅಮ್ಮ, ನಾನು ಹಂಗೆ ಗಿಂಟ್ತೀನಿ ನಿನ್ನ ಗ್ಯಾರಂಟಿ. ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಕರಿಚಿನಿ ಕರಿ, ಹಿಂಗೆ ಕರಿ ಇಲ್ಲಿ, ಬನ್ನಿ ಬನ್ನಿ ಅಂತ ಕರಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂತ. ಅದೊಂದು ಕಾಲಿನ ಗಾಯ ಕಿತ್ಕೊಂಡು ಕೂತ್ಕೊಳ್ಳೋಕೆ
ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ ಒಂದು ನಿಮಿಷ. ಅವಳು ಮಾಡ್ತಾ ಇದ್ಲು. ಇಲ್ಲಿ ನೋಡಿಲಿ. ಫಸ್ಟ್
ನೋಡ, ಅವಳು ಕಾಲ್ಸ ನುಗ್ಗು. ನಿನಗೆ ಎಷ್ಟೇ ಕೋಪ ಮಾಡ್ರೆ ಅವಳು ಹೆಂಗೆ ನಗಾಡ್ತಾಳೆ.
ವಿಡಿಯೋ ಮುಂದೆ ಅಷ್ಟೇ.
ಹ್ಞೂ ಅಪ್ಪ ಹೆಂಗೆ ಕೋಪ ಮಾಡ್ದೆ ಚಿನ್ನಿ ನೀನು? ಹೆಂಗೆ ಕೋಪ ಮಾಡಿದೆ? ಆಮೇಲೆ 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 ಹೆಂಗೆ ಮಾಡಿದೆ? ಅವಳು ಕೊಂಡ್ಬಿಡೋದು ನೋಡ್ಲಾ.
ಅಮ್ಮ ಮಾಡಮ್ಮ, ಅಲ್ಲಿ ಅಜ್ಜಿ ಜೊತೆ ಮಾಡ್ದಲ್ಲ ತೋರ್ಸ್ಮ. ಒಂದು ನಿಮಿಷ ಮಾಡು. ಗುರಾಯಿಸು.
ಹಂಗೆ ಹೊಡ್ಕೋಬೇಡಕ್ಕಂದ ತಲೆಗೆ.
ಆಫ್ ಮಾಡಿ ಮ್ಯಾಮ್, ಈಗ
ಏನೇ ಮಾಡ್ತಿದ್ಯಾ ಅಮ್ಮು? ಏನೇ ಮಾಡ್ತಿದ್ಯಾ ಅಮ್ಮು?
ಮಾಡು ಮಾಡು. ಎದಾಳು ಒಂದು ನಿಮಿಷ, ಎದಾಳು ಒಂದು ನಿಮಿಷ.
ಕೋಪ ಮಾಡ್ತಿದ್ಯಾ? ಬಿಡು, ಮೊಬೈಲ್ ಕಟ್ ಮಾಡಿದೆ ಬಿಡು. ಹ್ಞೂ ಹೇಳು, ಮೊಬೈಲ್ ಕಟ್ ಮಾಡಿದೆ, ಮೊಬೈಲ್ ಕಟ್ಟಾಯಿತು ಬಿಡು.
ಹ್ಞೂ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ಹ್ಞೂ ಹೇಳು.
ಹ್ಞೂ ವಿಡಿಯೋ ಹೊಡ್ತಾರೆ.
ಹ್ಞೂ.